ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮವನ್ನು, ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು TATVAMASI ಚಾನಲಲ್ಲಿ ಈ ಮಾಸ ಭವಿಷ್ಯ ಮೂಡಿ ಬರ್ತಾ ಇದೆ. ನಿಮ್ಮ ಪ್ರೇಮ, ಆದರ, ಅಭಿಮಾನಗಳು ನಮಗೆ ಎಷ್ಟೋ ಸಂತೋಷವನ್ನು ಕೊಟ್ಟಿದ್ದಾವೆ. ಈ ತಿಂಗಳು ಸೆಪ್ಟೆಂಬರ್ ತಿಂಗಳು 2025ರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ. ಇದು ಯಾವುದೇ ಇಂಡಿವಿಜುವಲ್ ವ್ಯಕ್ತಿಯ ಭವಿಷ್ಯವಲ್ಲ. ಗೋಚಾರದಲ್ಲಿ ರಾಶಿಗಳಿಗೆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ, ಯಾವ ಥರ ಫಲ ಕೊಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ ಫಸ್ಟು ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಎಲ್ಲಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಮೀನ ರಾಶಿಯಲ್ಲಿ ವಕ್ರವಾಗಿದ್ದಾರೆ. ಮತ್ತು ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದರೆ, ಕುಂಭ ರಾಶಿಯಲ್ಲಿ ರಾಹುಗ್ರಹ, ಸಿಂಹರಾಶಿಯಲ್ಲಿ ಕೇತು ಮತ್ತು ಶುಕ್ರ ಭಗವಾನರು. ಶುಕ್ರ ಭಗವಾನರು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಸೆಪ್ಟೆಂಬರ್ 15ನೇ ತಾರೀಕಿಗೆ ಪ್ರಯಾಣ ಬೆಳೆಸಿದ್ದಾರೆ. ಹಾಗೆ ನೆಕ್ಸ್ಟು ಸೂರ್ಯ ಭಗವಾನರು ಸೆಪ್ಟೆಂಬರ್ 17ನೇ ತಾರೀಕಿನ ನಂತರ ಕನ್ಯಾ ರಾಶಿಗೆ, ಬುದ್ಧಿವಂತ ರಾಶಿಗೆ ಬುಧನ ಒಟ್ಟಿಗೆ, ಬುಧ 15ನೇ ತಾರೀಕು ಕನ್ಯಾ ರಾಶಿ ಪ್ರವೇಶ ಮಾಡಿದರೆ ಅದು ಸ್ವಂತ ಮನೆ ಬುಧನಿಗೆ. ಮತ್ತು ಅಗ್ರೆಸಿವ್ ಪ್ಲಾನೆಟ್ ಕುಜರು 13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ತನ್ನ ಶತ್ರು ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬಂದಿದೆ. ಇದು ಗ್ರಹಗಳ ಒಂದು ಚಲನೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಎಲ್ಲ ವಿಚಾರದಲ್ಲಿ ಜಾಗ್ರತೆ ಇರ್ತಕ್ಕಂಥವ್ರು. ದುಡ್ಡಿನ ವಿಚಾರದಲ್ಲಾಗ್ಬೋದು, ಮಾತಿನ ವಿಚಾರದಲ್ಲಾಗ್ಬೋದು, ಕುಟುಂಬವನ್ನು ತುಂಬ ಪ್ರೀತಿ ಮಾಡ್ತಕ್ಕಂಥವ್ರು. ಮತ್ತು ಯಾವುದೇ ಸಮಸ್ಯೆಗಳಲ್ಲಿ ಬೇಗ ಸಿಕ್ಕೊಳ್ಳಲ್ಲ ಇವರು. ಮೇಧಾವಿಗಳು, ಮೈಗೆ ಎಣ್ಣೆ ಹಚ್ಕೊಂಡಿರ್ತಾರೆ. ಯಾರಾದರೂ ಅವ್ರನ್ನ ಕ್ಯಾಚ್ ಮಾಡ್ಬೇಕು ಅಂದ್ಕೊಂಡಿದ್ರು ಕೂಡ ತಪ್ಪಿಸ್ಕೊಳ್ತಾ ಇರ್ತಾರೆ. ಆದರೆ ಈ ತಿಂಗಳಲ್ಲಿ ಕೆಲವು ವಿಶೇಷ ಘಟನೆಗಳಿದೆ ನಿಮಗೆ. ಮುಖ್ಯವಾಗಿ ನಿಮಗೆ ರಾಹು ಭಗವಾನರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆರನೇ ಮನೆಯಲ್ಲಿ ರಾಹು ಇದ್ದಾರೆ ಅಂದರೆ ಶತ್ರುಜಯ. ನೀವೇನಾದರೂ ಒಂದು ಗೋಲ್ ಇಟ್ಕೊಂಡು ಸಾಧನೆ ಮಾಡಿದರೆ ರಾಹು ಭಗವಾನರು ನಿಮ್ಮ ಬೆನ್ನಲ್ಲಿ ನಿಂತ್ಕೊಂಡು ನಿಮ್ಮನ್ನು ಸಹಾಯ ಮಾಡ್ತಾರೆ. ಗುಪ್ತಶತ್ರುಗಳನ್ನು ನಿರ್ನಾಮ ಮಾಡ್ತಾರೆ. ಗುಪ್ತಶತ್ರುಗಳೇನೋ ಸರಿ, ಆದರೆ ನಿಮ್ಮ ಎದುರುಗಳೇ ಇರ್ತಕ್ಕಂಥ ಸಮಸ್ಯೆಗಳನ್ನು ನೀವು ಚಾಕಚಕ್ಯತೆಯಿಂದ, ಹೆಚ್ಚು ಬುದ್ಧಿವಂತಿಕೆಯಿಂದ ಈ ಸರ್ತಿ ನೀವು ನಿಭಾಯಿಸಬೇಕು. ರಾಶಿಯಲ್ಲಿ ಬುಧ ಮತ್ತು ಸೂರ್ಯ ಇದ್ದಾರೆ, ಬುದ್ಧಿವಂತಿಕೆ ಇದೆ, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ದೈವಾನುಗ್ರಹಣೆ ಇದೆ. ಹಾಗೆ ನಿಮಗೆ ಕುಟುಂಬ ಸ್ಥಾನದಲ್ಲಿ ಒಂದು ಕಡೆ ಕುಜರು ಏನಾದರೂ ಅಪ್ಪಿತಪ್ಪಿ ಈ ತಿಂಗಳಲ್ಲಿ ನೀವು ಒಂದು ಜೋರಾಗಿ ಏನಾದರೂ ಮಾತಾಡ್ಬಿಡ್ತಕ್ಕಂಥದ್ದು, ಆಮೇಲೆ ಅದಕ್ಕೆ ಪಶ್ಚಾತ್ತಾಪ ಪಡ್ತಕ್ಕಂಥದ್ದು. ಅದೇ 12ನೇ ಮನೆಯಲ್ಲಿ ಶಯನ ಸ್ಥಾನದಲ್ಲಿ relationship between wife and husband, ಇಲ್ಲಿ ಶುಕ್ರ ಭಗವಾನರಿದ್ದಾರೆ, ಪ್ರೀತಿ ಉದ್ಭವ ಆಗತ್ತೆ. ಕೇತು ಇರೋದರಿಂದ ವೈರಾಗ್ಯ ಪ್ಲ್ಯಾನೆಟು, ವೈರಾಗ್ಯ ಬರುತ್ತೆ. ಬೆಳಗ್ಗೆ ಜಗಳ ಮಾಡೋದು, ರಾತ್ರಿ ಒಂದಾಗೋದು. ಕುಜ ಇಲ್ಲಿರೋದ್ರಿಂದ ಸಣ್ಣ ಮನಸ್ತಾಪಗಳು ಬರ್ತಕ್ಕಂಥ. ಇದನ್ನು ಗೆಲ್ಲಬೇಕಂದ್ರೆ ಮೌನವಾಗಿರಬೇಕು, ಸಂಯಮದಿಂದ ಒಂದು ತಿಂಗಳು ಕಾಯಬೇಕು. ಕಾದರೆ ಸಂಸಾರ ಜೀವನ ಸುಖವಾಗಿದೆ, ಆರ್ಥಿಕವಾಗಿ ಕೂಡ ನಿಮಗೆ ಅಭಿವೃದ್ಧಿ ಇದೆ. ಕುಜರು ಧನಸ್ಥಾನದಲ್ಲಿದ್ದಾರಂದರೆ ಏನಾದರೂ ಕ್ರಯ ವಿಕ್ರಯ, ಭೂಮಿ ವಿಚಾರವಾಗಿ ದುಡ್ಡು ಬರ್ತಕ್ಕಂಥದ್ದು. ಕರ್ಮಸ್ಥಾನದಲ್ಲಿ ಗುರು ಭಗವಾನ್ ಇದ್ದಾರೆ, ಸ್ವಲ್ಪ ಪ್ರಮೋಷನ್ಸ್ ಎಡವಟ್ಟು ಆಗ್ಬೋದು, ಅಥವಾ ನೀವು ಅಂದ್ಕೊಂಡಷ್ಟು ಇನ್ಕ್ರಿಮೆಂಟ್ ಬರದೇ ಇರತಕ್ಕಂಥದ್ದು. ಹಾಗೆ 7ನೇ ಮನೆಯಲ್ಲಿ ಶನಿ ಭಗವಾನ್ ಇದ್ದಾರೆ, ಮತ್ತೆ ಅದು ಕೂಡ ವಿವಾಹ ಸ್ಥಾನ. ಶನಿ ಭಗವಾನರು ನಿಮ್ಮನ್ನು ನೋಡ್ತಾ ಇದ್ದಾರೆ. ನೀವು ಲೇಸಿನೆಸ್ ಅನ್ನೋದು ಮಾಡಬಾರ್ದು, ಎಲ್ಲದರಲ್ಲೂ ಕೂಡ ಅಲರ್ಟ್ ಆಗಿರಬೇಕು. ಸೂರ್ಯೋದಯಕ್ಕೆ ಮೊದಲು ಎದ್ದೇಳಬೇಕು, ರಾತ್ರಿ 10 ಗಂಟೆ ಒಳಗಡೆ ಮಲಗಿಬಿಡಬೇಕು. ಈ ಥರ ಒಂದು ಸಿಸ್ಟಮ್ಯಾಟಿಕ್ ಲೈಫನ್ನು ನೀವು ಫಾಲೋ ಮಾಡಬೇಕು. ಎಕ್ಸ್ಪೆಷಲಿ ವಿದ್ಯಾರ್ಥಿಗಳು ಜಾಗೃತಿಯಿಂದ ಇರಬೇಕು. ರೈತ ಬಾಂಧವರು ಕೂಡ ಮಿಕ್ಸಡ್ ರಿಸಲ್ಟ್ಸೇ ಇದೆ. ವ್ಯಾಪಾರಸ್ಥರು ಕೂಡ ಅಷ್ಟೇ, ವ್ಯಾಪಾರ ಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ. ಒಂದೊಂದು ಸರ್ತಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಷ್ಟು ಕೂಡ ನಿಮ್ಗೆ ರಿಟರ್ನ್ ಬರದೇ ಇರೋಕ್ಕೆ ಚಾನ್ಸಸ್ ಇರುತ್ತೆ. ಅದರಿಂದ ಇನ್ವೆಸ್ಟ್ಮೆಂಟ್ ಬಗ್ಗೆ ಜಾಗೃತೆ ಇರಲಿ. ನಿಮ್ಮ ಹತ್ರ ಇರೋದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಅಥವಾ ನೀವು ಸೇವಿಂಗ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಸಾಲ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ವ್ಯಯಸ್ಥಾನದಲ್ಲಿ ಕೇತು ಮತ್ತು ಶುಕ್ರ ಭಗವಾನರಿದ್ದಾರೆ. ಒಂದು ಸ್ತ್ರೀ ಮೂಲಕ ನಷ್ಟ ಆಗೋದು ಕೂಡ ಇದೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ಸ್ವಲ್ಪ ವಿಳಂಬವಾಗಿರೋದರಿಂದ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಆಯಾ ಟೈಮ್ಗೆ ಏನು ಪ್ಲ್ಯಾನ್ ತಗೋಬೇಕು ಅಂತ ಅದನ್ನು ಮಾಡಿ, ನಾಳೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತೇ ಮಾಡಿ ಮುಗಿಸಿ, ಇವತ್ತು ಮಾಡೋ ಕೆಲಸವನ್ನು ಈಗಲೇ ಮಾಡಿ, ನಿಧಾನ ಮಾಡಬೇಡಿ. ಆಲಸ್ಯಂ ಅಮೃತಂ ವಿಷಂ. ಮತ್ತು ಅತಿಯಾದಂಥ ಆತರ ಕೂಡ ಬೇಡ, ಅತಿ ಆತರ ಕೂಡ ಸಲ್ಲದು. ಹೀಗೆ ಬ್ಯಾಲೆನ್ಸ್ಡ್ ಆಗಿ ನೀವು ನಡ್ಕೊಳ್ಬೇಕು ಈ ತಿಂಗಳಲ್ಲಿ. ದೈವಾನುಗ್ರಹಣೆ ನಿಮ್ಗೆ ಬೇಕು, ಗುರುಗಳ ಅನುಗ್ರಹಣೆ ಬೇಕು. ದತ್ತಾತ್ರೇಯ ಮಂತ್ರವನ್ನು ನಿತ್ಯ ಪಠನೆ ಮಾಡಿ, ದತ್ತದೇವರನ್ನ ಆರಾಧನೆ ಮಾಡ್ತಾ ಬನ್ನಿ. ರಾಯರ ದರ್ಶನ ಒಂದ್ಸತಿ ಮಾಡಿ. ಮತ್ತು ಶನಿ ಭಗವಾನರ ಕೃಪೆ ಕೂಡ ಬೇಕು ನಿಮಗೆ. ಸುಂದರಕಾಂಡ ಹೋಗಿ ಓದಿ, ಹನುಮಾನ್ ಚಾಲೀಸ ಓದ್ಕೊಳ್ತಾ ಬಂದಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಆರ್ಥಿಕ ಅಭಿವೃದ್ಧಿಗಾಗಿ ಪ್ರತಿನಿತ್ಯ ಶ್ರೀ ಸೂಕ್ತ 11 ಬಾರಿ ಓದಿ, ಇಲ್ಲ ಕನಿಷ್ಠ ಪಕ್ಷ ಒಂದು 5 ಬಾರಿ ಆದ್ರೂ ಶ್ರೀ ಸೂಕ್ತ ಪ್ರತಿನಿತ್ಯ ಓದ್ತಾ ಬಂದಿದ್ರೆ ಆರ್ಥಿಕ ಅನುಕೂಲಗಳಾಗತ್ತೆ. ನೀವು ಅಂದ್ಕೊಂಡಿರ್ತಕ್ಕಂಥ ಗೋಲನ್ನು ಈಸಿಯಾಗಿ ಮುಟ್ಟಬಹುದು. ವಿದ್ಯಾರ್ಥಿಗಳು ಸ್ವಲ್ಪ ಜಾಗೃತಿಯಿಂದಿರಬೇಕು, ರೈತ ಬಾಂಧವರು ಸ್ವಲ್ಪ ಜಾಗೃತಿಯಿಂದಿರಬೇಕು, ಸಂಸಾರಿಗಳು ಮಾತ್ರ ಎಕ್ಸ್ಟ್ರಾ ಜಾಗೃತಿಯಿಂದಿರಬೇಕು. ಕುಟುಂಬ ಸ್ಥಾನ, ಅಲ್ಲಿ ಶಯನ ಸ್ಥಾನ ಎರಡೂ ಕೂಡ ಪಾಪಗ್ರಹಗಳಿಂದ ಮಿಕ್ಸೆಡ್ ಆಗಿದೆ. ದುಡ್ಡು ಹಂಗೆ ಬಂದರೆ ಹಂಗೆ ಹೋಗ್ತಾ ಇರುತ್ತೆ, ನಿಮಗೆ ಗೊತ್ತಾಗೋದಿಲ್ಲ. 10,000 ಬಂದರೂ ಖರ್ಚಾಗತ್ತೆ, ಲಕ್ಷ ಬಂದರೂ ದುಡ್ಡು ನಿಲ್ಲಲ್ಲ.
ಅದರಿಂದ ದುಡ್ಡು ಬಂದ ತಕ್ಷಣ ನಿಮ್ಮ ಕೈಲಿ ಇಟ್ಕೊಳ್ದಿರ ನಿಮ್ಮ ಶ್ರೀಮತಿ ಕೈಲಿ ಕೊಟ್ಬಿಡಿ, ಯಾಕಂದರೆ ಅವ್ರು ನಿಮ್ಗೆ ವಾಪಸ್ ಕೊಡಲ್ಲ, ಅದು ಸೇವಿಂಗ್ಸ್ ಥರ ಆಗ್ಬಿಡುತ್ತೆ. ಸೊ ಅದರಿಂದ ಮನಿಯನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಮತ್ತು ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಕ್ಕಂಥ ಹಂತಕ್ಕೆ ತಲುಪಿದ್ದೀವಿ. ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಲ್ಲರೂ ಕೇಳ್ತಾ ಇರ್ತಾರೆ, ಹಣದ ವಿಚಾರವಾಗಿಯೇ ಜಾಸ್ತಿ ಕೇಳ್ತಾ ಇರ್ತಾರೆ. ನಮ್ಗೆ ಆರ್ಥಿಕ ಸಮಸ್ಯೆಗಳಿದೆ, ದುಡ್ಡು ಯಾವ ಥರ ಬರಬೇಕು, ಲಕ್ಷ್ಮಿಯನ್ನು ಯಾವ ಥರ ಒಲಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಕೇಳ್ತಾ ಇರ್ತಾರೆ. ಅದರ ಸಲುವಾಗಿ ನಾನು ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಈ ತಿಂಗಳು 18ನೇ ತಾರೀಕು ಗುರು ಪುಷ್ಯಮಿ ಇದೆ. ಗುರು ಪುಷ್ಯಮಿ ಅಂದರೆ ಏನಂದರೆ, ಗುರುವಾರದ ದಿನ ಪುಷ್ಯಮಿ ನಕ್ಷತ್ರ ಬಂದರೆ ಅದನ್ನು ಗುರು ಪುಷ್ಯಮಿ ಯೋಗ ಅಂತ ಕೂಡ ಕರೀತಾರೆ. ಆವತ್ತು ಸಾಕಷ್ಟು ಜನ ಬಂಗಾರವನ್ನು ಪರ್ಚೇಸ್ ಮಾಡ್ತಾರೆ, ತುಂಬ ಅದೃಷ್ಟ ಬರುತ್ತೆ ಅಂತ. ಆಗಸ್ಟಲ್ಲಿ 21ನೇ ತಾರೀಕಿದ್ದರೆ ಸೆಪ್ಟೆಂಬರಲ್ಲಿ 18ನೇ ತಾರೀಕಲ್ಲಿ ಯೋಗ ಇದೆ, ತುಂಬ ಅದೃಷ್ಟ. ಯೂಶಲಿ ಈ ಥರ ಕಾಂಬಿನೇಷನ್ಸ್ ಬರೋದು very rare, back to back back to back ಮಂತ್ಸಲ್ಲಿ ಬರೋದ್ರಿಂದ ಈ ಗುರು ಪುಷ್ಯಮಿ ಯೋಗ ಇರತಕ್ಕಂಥ ದಿನ ನೀವು ಇದು ಕೇಳಿರ್ಬೋದು, ಶಂಖಪುಷ್ಪ ಅಥವಾ ಶಂಖಪುಷ್ಪಿ, ಶಂಖಪುಷ್ಪಗಳು ಅಂತ ನಾವು ಜನರಲ್ಲಾಗಿ ಕರಿತೀವಿ. ಈ ಗಿಡದ ಬೇರನ್ನು ತಗೊಂಡು ಬಂದು ಶುಕ್ರವಾರದ ದಿನ ಕನಕಧಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತದಲ್ಲಿ 16 ಸರ್ತಿ ಅದಕ್ಕೆ ಪೂಜೆಯನ್ನು ಮಾಡಿ, ನೀವು ಎಲ್ಲಿ ಕ್ಯಾಶನ್ನು ಇಡ್ತೀರೋ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಂಡಿದ್ರೆ ಹಣದ ಉತ್ಪತ್ತಿ ಆಗತ್ತೆ, ಹಣ ಅಭಿವೃದ್ಧಿ ಆಗತ್ತೆ. ಹಾಗೆ ಮತ್ತೊಂದು ಉಪಾಯ ಏನಂದರೆ, ಒಂದು ಅರಿಶಿಣದ ಕೊಂಬನ್ನು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಅದನ್ನು ಶ್ರೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರವನ್ನು 16 ಸರ್ತಿ ಪಠನೆ ಮಾಡಿ ಹೆಣ್ಣುಮಕ್ಕಳು ತಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ, ತಮ್ಮ ಕ್ಯಾಶನ್ನು ಇಟ್ಕೊಳ್ತಕ್ಕಂಥ ಪರ್ಸಲ್ಲಿ ಇಟ್ಕೊಂಡು ಓಡಾಡಿದರೆ ನಿಮಗೆ ನಿರಂತರವಾಗಿ ಹಣ ಬರ್ತಾ ಇರತ್ತೆ ಅಂತ ಹೇಳ್ತಾ, ಮತ್ತು ಮುಖ್ಯವಾಗಿ ನಾವು ಹಣವನ್ನು ಒಲಿಸ್ಕೋಬೇಕಂದ್ರೆ ಮೊದಲು ನಾವು ಒಬ್ಬರ ಹತ್ರ ಸ್ನೇಹ ಮಾಡಬೇಕಂದ್ರೆ ಅವ್ರ ಹತ್ರ ಪ್ರೀತಿ ಗಳಿಸ್ಬೇಕು. ಅದು ಪ್ರಾಣಿ ಆಗಲಿ, ಪಶು ಪಕ್ಷಿ, ಯಾವುದೇ ವಸ್ತುಗಳನ್ನು ನಾವು ಪ್ರೀತಿಸಿದರೆ ಅದು ನಮ್ಗೆ ಒಲಿತಾ ಇರ್ತವೆ. ಎಷ್ಟೋ ಜನ ಹಣವನ್ನು ಪ್ರೀತಿಸೋದೇ ಇಲ್ಲ. ತಾಯಿಗೆ ಹೇಳಿರ್ತಾರೆ, ತಾಯಿ ಅಂದರೆ ನಂಗೆ ತುಂಬ ಇಷ್ಟ, ನಮ್ಮ ತಾಯಿ ಮೇಲೆ ನನಗೆ ಪ್ರೀತಿ ಜಾಸ್ತಿ, ತಂಗಿ ಮೇಲೆ ಪ್ರೀತಿ ಜಾಸ್ತಿ, ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ, ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ, ಗಂಡನ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರೆ. ಯಾರಾದ್ರೂ I love you ಮನಿ ಅಂತ ಯಾರಾದರೂ ಹೇಳಿದ್ದೀರಾ? ಇಲ್ಲ. ಏನಂದರೆ ತಥಾಸ್ತು ದೇವತೆಗಳಂತಿದ್ದಾರೆ, ಇವರು ಅಶ್ವಿನಿ ದೇವತೆಗಳು. ನಾವು ಏನು ಹೇಳ್ತಾ ಇರ್ತೀವೋ ಪದೇ ಪದೇ ಅವರು ತಥಾಸ್ತು ಅಂತ ಇರ್ತಾರೆ. ಅದಕ್ಕೆ ಮನೆಗಳಲ್ಲಿ ಏನಾದರೂ ನಾವು ಕೆಟ್ಟ ಮಾತಾಡಿದ್ರೆ ಬೈತಾ ಇರ್ತಾರೆ, ಮೇಲೆ ತಥಾಸ್ತು ದೇವತೆಗಳು ಇರ್ತಾರೆ, ಬಿಡ್ತಾನೆ ಆ ಥರ ಮಾತಾಡಬಾರ್ದು ಅಂತ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು. ರಾತ್ರಿ ಮಲ್ಗಕ್ಕೆ ಮೊದಲು ಒಂದಷ್ಟು ದುಡ್ಡು ತೊಗೊಳ್ಳಿ, 1000 2000 ಎಷ್ಟು ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ತೊಗೊಂಡು ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ಕೌಂಟ್ ಮಾಡಿ ಅದನ್ನು ನಿಮಗೆ 1 ಲಕ್ಷ ಅಂತಲನೋ, 2 ಲಕ್ಷ ಅಂತಲನೋ, 1 ಕೋಟಿ ಅಂತಲನೋ ಭಾವನೆ ಮಾಡಿ, I love money, ನಾನು ಹಣವನ್ನು ಪ್ರೀತಿಸ್ತೇನೆ, I love money, I love money, money loves me, ಹಣ ನನ್ನನ್ನು ಪ್ರೀತಿಸುತ್ತೆ, ಹಣ ನನಗೆ ಒಳ್ಳೆಯ ಫ್ರೆಂಡು, ಹಣ ಯಾವಾಗಲೂ ನನ್ನ ಹತ್ರ ನಿರಂತರವಾಗಿರುತ್ತೆ. ನಾನು ಒಂದು ವೇಳೆ ಏನಾದರೂ 1 ರೂಪಾಯಿ ಖರ್ಚು ಮಾಡಿದ್ರೆ 1,000 ರೂಪಾಯಿಯಾಗಿ ನನ್ನ ಹತ್ರ ವಾಪಸ್ ಬರುತ್ತೆ. ಹಣ ಯಾವಾಗಲೂ ನಿರಂತರವಾಗಿ ನನ್ನ ಹತ್ರ ಇರುತ್ತೆ. ಯಾಕಂದರೆ ಹಣ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ವಸ್ತು ಆಗಿರೋದ್ರಿಂದ, ನನ್ನ ಜೀವನಕ್ಕೆ ಬೇಕಾಗಿರೋ ವಸ್ತು ಆಗಿರೋದ್ರಿಂದ ನಿರಂತರವಾಗಿ ಶ್ರದ್ಧಾ ಭಕ್ತಿಗಳಿಂದ ನಾನು ಹಣವನ್ನು ಆರಾಧನೆ ಮಾಡ್ತೀನಿ. ಹಣ ನನಗೆ ನಿರಂತರವಾಗಿ ನನ್ನ ಹತ್ರ ಬರುತ್ತೆ ಅಂತ ಹೇಳ್ಕೊಂಡು ನೀವು ಮಲ್ಕೊಂಡಿದ್ರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗಿ ಪ್ರತಿದಿನ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಬರ್ತಾ ಬರ್ತಾ ದಿನಗಳಲ್ಲಿ ನೀವು ತಥಾಸ್ತು ದೇವತೆಗಳಿಂದ ನಿಮಗೆ ಹಣದ ಸೌಕರ್ಯಗಳು step by step, step by step ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ಸೆಪ್ಟೆಂಬರ್ ತಿಂಗಳ ಮುಖ್ಯವಾದ ನಿಮ್ಮ ರಾಶಿ ಭವಿಷ್ಯವನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ. ಬರೋ ತಿಂಗಳು ಇದೇ ಟೈಮ್ಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ ಅಕ್ಟೋಬರ್ ತಿಂಗಳ ಭವಿಷ್ಯದ ಬಗ್ಗೆ. Thank you very much. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ಧನ್ಯವಾದಗಳು.